ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಮಾಮೃತಾತ್. ಬರೋರ್ಗೂ ದೇವರು ಮೇಲೆ ಹೋಗಲ್ಲ ಸರ್. ಬರ್ತವೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಗುರುಭ್ಯಸ್ತದ್ಗುರುಭ್ಯಶ್ಚ ನಮೋ ವಾಕಮದೀಮಹೇ ಮೃಣೀಮಹೇ ಚ ತದ್ರಾದ್ಯೋ ದಂಪತಿ ಜಗದಾಂಪತಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ನಮಸ್ಕಾರ. ಇವತ್ತು ಶೆಟ್ಟಿ, ನನ್ನ ಹೆಸರು ಆದಿತ್ಯ ಅಂತ. ನಾವು ಇಲ್ಲಿ ಶೆಟ್ಟಿಹಳ್ಳಿ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದೇವೆ. ಇವತ್ತಿನ ದಿವಸ ನಮ್ಮ ಪ್ರಸನ್ನ ವೀರಾಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ರಥೋತ್ಸವ, ರಥಾರೋಹಣ ಆಗುತ್ತದೆ. ಅಭಿಜಿನ್ ಲಗ್ನದಲ್ಲಿ ರಥವನ್ನು ರೋಹಣ ಮಾಡಲಾಗುತ್ತದೆ. ಹಾಗೆ ತುಂಬ ಜನ ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಇವತ್ತು ನೀವು ನೋಡ್ಬೋದು, ಸ್ವಾಮಿಗೆ ವಿಶೇಷ ಅಲಂಕಾರ, ಹೂವಿನ ಅಲಂಕಾರ ಹಾಗೂ ಮುತ್ತಿನ ಸಾರ ಅಲಂಕಾರ ಆಗಿದೆ. ಮತ್ತು ನೀವು ನೋಡ್ಬೋದು, ಕವಚಗಳೆಲ್ಲ ಧಾರಣೆಯಾಗಲಿದೆ. ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ತಾವು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಸರ್.
ನೀವು ನೋಡ್ಬೋದು, ಇದು 5000 ವರ್ಷ ಹಿಂದೆ ಪ್ರತಿಷ್ಠೆ ಆಗಿರುವಂಥ ವಿಗ್ರಹ. ಜಯಮೇ ಜಯ ಮಹಾರಾಜ ಪರೀಕ್ಷಿತನ ಮಗ ಅವರು ಪ್ರತಿಷ್ಠೆ ಮಾಡಿರುವಂಥ ವಿಗ್ರಹ ಇದು. ನೀವು ಮಖದಲ್ಲಿ ಪ್ರಸನ್ನವಾಗಿದ್ದಾರೆ, ನಿಂತಿರೋದು ಅಭಯಹಸ್ತ. ಸೊ ಅದಕ್ಕೆ ಇವರಿಗೆ ಪ್ರಸನ್ನ ವೀರ ಆಂಜನೇಯ ಸ್ವಾಮಿ ಅಂತ ಹೆಸರು ಇವರಿಗೆ. ಕೈಯಲ್ಲಿ 3 ಮಾವಿನ ಹಣ್ಣು ಇಟ್ಕೊಂಡಿದ್ದಾರೆ. ಹಾಗೆ ಲೆಫ್ಟ್ ಹ್ಯಾಂಡಲ್ಲಿ ಕೈಯಲ್ಲಿ ನಾಗಚಿಹ್ನೆ ಇದೆ, ಅದು ಹೂವು ಹಾಕಿರೋದ್ರಿಂದ ಮುಚ್ಚಿದ್ದಾರೆ. ನಾನು ನಿಮಗೆ ಫೋಟೋ ಹಾಕ್ತೀನಿ, ಅದನ್ನು ಇದಕ್ಕೆ ಹಾಕ್ತೀನಿ. ಸೊ ಹಾಗಾಗಿ ಇದಕ್ಕೆ ಪ್ರಸನ್ನ ವೀರ ಆಂಜನೇಯ ಸ್ವಾಮಿ ಅಂತ ಹೆಸರು. 5000 ವರ್ಷ ಆಗಿದೆ ಸರ್ ಇವರಿಗೆ.
ದಯವಿಟ್ಟು ಕ್ಯೂವಲ್ಲಿ ಬನ್ನಿ. ಯಾರನ್ನ ಪ್ರವೋಕ್ ಮಾಡುವ ಆಚೆ ಹೋಗಿ ಎಲ್ಲ ನೀವು ಎಕ್ಸ್ಟ್ರಾ ಇರೋರು ಆಚೆ ಹೋಗಿ, ಮುಜರಾಯಿ ಹೊರ್ತಾಗಿರೋರು ಆಚೆ ಹೋಗಿ, ಎಲ್ಲರೂ ಕ್ಯೂವಲ್ಲಿ ಬರ್ಲಿ. ಅವ್ರು ಬರ್ತಾ ಇರೋದು ಕಾಣಲ್ವಾ ಬಿಸಿಲಲ್ಲಿ?
ಓಂ ಗುರುಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ಶ್ರೀ ಶೆಟ್ಟಿಹಳ್ಳಿ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು, ಮಹಾಗಣಪತಿ ಪೂಜೆಯನ್ನು ನಡೆಸಲಾಯಿತು. ಮತ್ತು ಶ್ರೀ ಆಂಜನೇಯ ಸ್ವಾಮಿ ವಿಶೇಷವಾಗಿ ಈ ದಿವಸ ರಥೋತ್ಸವ ನಡೆಯಲಿದೆ. ಪ್ರತಿ ಹುಣ್ಣಿಮೆ ದಿವಸ ಮಹಾಗಣಪತಿ ದೇವಸ್ಥಾನದ ಜೊತೆಯಲ್ಲಿ ಆಂಜನೇಯ ಸ್ವಾಮಿ ರಥೋತ್ಸವ ನಡೆಯುತ್ತೆ. ಗರುಡ ದೇವರು ಬರದೇನೆ ಆಂಜನೇಯ ಸ್ವಾಮಿ ದೇವರು ತೇರಿನ ಮೇಲೆ ಹೋಗೋದಿಲ್ಲ. ಆ ಗರುಡ ಸ್ವಾಮಿ ಬಂದ ನಂತರವೇ ದೇವರನ್ನು ತೇರಿನ ಮೇಲೆ ಹೋಗಿ ನಂತರ ಪ್ರದಕ್ಷಿಣೆ ಹಾಕಿ ನಂತರ ಅದು ಗರುಡ ಹೋದ ನಂತರ ವಿಶೇಷವಾಗಿ ಆ ದಿನ ನಾವು ತೇರನ್ನು ಎಳೀತೀವಿ. ಶ್ರೀ ಮಹಾಗಣಪತಿ ಸಮೇತ ಪೂಜೆಯನ್ನು ಮಾಡ್ತೀವಿ. ಮಹಾಲಿಂಗಯ್ಯ ಹುಣ್ಣಿಮೆಗೆ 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 ಯುಗಾದಿ ಹಬ್ಬ ಆದ 15 ದಿವಸಕ್ಕೆ ಹುಣ್ಣಿಮೆ ಬರುತ್ತಲ್ಲ, ಆ ಹುಣ್ಣಿಮೆ ಯುಗಾದಿ ಹಬ್ಬ 15 ದಿವಸಕ್ಕೆ, ಯುಗಾದಿ ಹಬ್ಬ ಅಮಾವಾಸ್ಯೆಗೆ ಬರುತ್ತೆ. ನೆಕ್ಸ್ಟ್ ಹುಣ್ಣಿಮೆ ಯಾವ್ದು ಬರುತ್ತೋ ಆ ಹುಣ್ಣಿಮೆ ದಿವಸನೇ ರಥೋತ್ಸವ.